ಈ ಮುಟ್ರ ಮೊಳಕೆ ಎಷ್ಟು ಒಳ್ಳೇದಿದೆ ಅಂದರೆ, ಇದರಿಂದ ಮೂಲವ್ಯಾಧಿ ನಿಯಂತ್ರಿಸಬಹುದಾದಂಥ ಎಲ್ಲ ಲಕ್ಷಣಗಳು ಇದರಲ್ಲಿದೆ ಅಂತೆ.
Welcome to guys Logo in Kannada. ಮತ್ತೆ ಅದೇ ಬಾಳೆ ತೋಟಕ್ಕೆ ಹೋಗ್ತಿದ್ದೇನೆ. ಏನು ಹತ್ರ ಇದೆ, ನೋಡ್ಕೊಂಡು ತುಂಬಾ ವಿಚಾರಗಳು ಮಾತಾಡ್ತೀನಿ ಮಾತಾಡ್ತೀನಿ.
ನಿಧಾನಕ್ಕೆ ತೋಟಕ್ಕೆ ಬರ್ತಾ ಇದ್ದೀನಿ. ತೋಟದಲ್ಲಿ ಕಳೆ ಹೊಡೆಯೋ ಮಿಷಿನಲ್ಲಿ ಪೂರಾ ನೀಟಾಗಿ ಕಳೆ ಹೊಡಿತಿದ್ದಾರೆ. ಇದೆಲ್ಲ ಕಾಳು ಮೆಣಸು ಬೆಳೆಸಲಿಕ್ಕಾಗಿ ಹೊಡೆದಿರೋಂಥ ಗೂಟ. ಉಂಡೆ ಚೆನ್ನಾಗಿದೆ ನೋಡ್ರಿ. ತೋಟಕ್ಕೆ ಬಂದೆ, ಇನ್ನೂ ಒಂದು ಸ್ವಲ್ಪ ದೂರ ನಡಿಬೇಕು. ಕ್ಲೀನೆಸ್ ಇಲ್ಲ ಅಂದರೆ ತೋಟ ಯಾವುದೇ ಕಾರಣಕ್ಕೂ ನಡೆಯಲ್ಲ. Cleanness important. ಇವ್ರು ಸ್ವಲ್ಪ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ, ಅಡ್ಡಿ ಇಲ್ಲ. ನಾವು ಸ್ವಲ್ಪ ಕ್ಲೀನಾಗಿ ಕಲಿಬೇಕು. ಯಾಕಂದರೆ ನಾವು ಮನೆ ಮತ್ತು ಹೊರಗಡೆ ಆಗಲಿ ಅಂಗ್ಳಲ್ಲಾಗಲಿ ಹಿಂಗೆ ಕ್ಲೀನ್ ಇಟ್ಕೊಂತೀವ, ಹಂಗೆ ನಾವು ಬೆಳೆಯೋಂಥ ತೋಟದಿಂದ ಇರ್ಬೋದು ಬೇರೆ ಕ್ಲೀನಾಗಿ ಇಟ್ಕೋಬೇಕು. ಶುದ್ಧತೆಯ ಲಕ್ಷಣ ನೋಡಿ. ಹುಲ್ಲು ಸ್ವಲ್ಪ ಇದೆ, ಇಷ್ಟು ಹುಲ್ಲು ಸಿಕ್ಕರೆ ಸಾಕು ಇವತ್ತಿಗೆ. ಗಾಯ್ಸ್, ಮೊನ್ನೆ ಒಂದು ವಿಚಾರ ಸ್ವಲ್ಪ ಹೇಳ್ಬೇಕಾಗಿತ್ತು. ಬಾಳೆ ಎಲೆ ಮತ್ತು ಬಾಳೆ ದಂಟುಗಳನ್ನು ಆಕಳಿಗಂತಾನೆ ನಾವು ಹಾಕಿದ್ವಿ. ಈಗ ಮತ್ತೊಂದು ವಿಚಾರ ಕೇಳ್ಬಿಟ್ಟಿದ್ದೀನಿ. ಅದರಲ್ಲೂ ಈ ಗಬ್ಬಾಗಿರೋಂಥ ಆಕಳುಗಳಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ.
ಒಂದೊಂದು ವಿಚಾರಗಳು ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಮುಂದುವರಿಯೋದು ತುಂಬ ಒಳ್ಳೆಯದು. ಯಾಕಂದರೆ ನಿಮಗೆ ಗೊತ್ತಿರುತ್ತೆ, ಒಂದೊಂದು ಬಾರಿ ನಾವು ಕಾಲು ಕಾಲು ಎಡವಿ ಬೀಳೋದಂತ ಇರುತ್ತೆ. ವಿಚಾರ ಮಾಡಿ ಮುಂದೆ ಹೋಗುವಂಥದ್ದು ಎಲ್ಲ ತುಂಬ ಉತ್ತಮವಾದಂಥ ಲಕ್ಷಣ ಮತ್ತು ರೀತಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಈ ಮುಟ್ರ ಮೊಳಕೆ. ಈ ಮುಟ್ರ ಮೊಳಕೆ ಎಷ್ಟು ಒಳ್ಳೇದಿದೆ ಅಂದರೆ ಇದರಿಂದ ಮೂಲವ್ಯಾಧಿ ನಿಯಂತ್ರಿಸಬಹುದಾದಂಥ ಎಲ್ಲ ಲಕ್ಷಣಗಳು ಇದರಲ್ಲಿದೆ ಅಂತೆ. ನನಗೂ ಕೂಡ ಯಾರೋ ಇನ್ಸ್ಟಾಗ್ರಾಮಲ್ಲಿ ಯಾರೋ ಮಂಗಳೂರು ಒಬ್ಬ ವ್ಯಕ್ತಿ ಹೇಳಿದ್ದು, ಅದು ತುಳುವಲ್ಲಿ ಹೇಳಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಇದೆ ಹೇಳ್ತಾರೆ, ನೀವು ಬೇಕಾದ್ರೆ ಅದನ್ನು ಚೆಕ್ ಮಾಡ್ಬೋದು. ಮೂಲವ್ಯಾಧಿ ಇದರಿಂದ ನಿಲ್ಲುತ್ತಂತೆ. ಆಯುರ್ವೇದಿಗೆ ತುಂಬ ಉತ್ತಮವಾದಂಥದ್ದು ಮುಟ್ಟರ ಮೊಳಕೆ. ಒಟ್ಟು ಇಷ್ಟು ಕ್ಲೀನ್ ಮಾಡಿದ್ದೀನಿ ಇವತ್ತೆ, ಪೂರಾ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ನೋಡ್ಕೊಂಡು ಕೊಯ್ಬೇಕಾಗತ್ತೆ. ಹುಲ್ಲುಗಳು ಭಾಳ ಇದೆ ಇಲ್ಲಿ, ಹಾವುಗಳು ಇರ್ತವೆ, ಹುಷಾರಿಂದ ಕೊಯ್ಬೇಕಾಗತ್ತೆ. ಗಾಯ್ಸ್, ಅಷ್ಟು ಕ್ಲಿಯರ್ ಮುಗಿಸಿದೆ. ನೋಡ್ಬೋದು, ಯಾವುದೇ ರೀತಿಯ ಒಂದು ಚೂರು ಇಲ್ಲ. ಇನ್ನೊಂದು ಚೂರು ಇತ್ತು, ಕ್ಲಿಯರ್ ಮಾಡೀನಿ. ಇದು ನೋಡಿ, ಇಷ್ಟೊಂದು ಹೊರೆ ಆಗೈತೆ ಈಗ. ಇನ್ನೊಂದು ಹತ್ತರಿಂದ ಐದು ನಿಮಿಷ ಹೊತ್ಕೊಂಡು ಮನೆಗೆ ಹೋಗೋದು. ಈ ವಿಡಿಯೋನ ಇಲ್ಲಿ ಸ್ಟಾಪ್ ಮಾಡ್ತೇನೆ. ಬಾಯ್ ಗಾಯ್ಸ್. ಅಂತೂ ಗಾಡಿ ಮೇಲೆ ಬಂದೆ, ಈಗ ಶುರು ಮಾಡ್ಕೊಂಡು ಹೋಗ್ಬೇಕು. ಟೈಮಿಂಗ್ ಬಂದು ಒಂಬತ್ತು ಗಂಟೆ ಇಪ್ಪತ್ತೊಂದು ನಿಮಿಷ. ಈಗ ಮನೆ ಕಡೆ ಪ್ರಯಾಣ.